karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇದೇ ಸ್ವಾಭಾವಿಕವಾಗಿ ಪ್ರೀತಿ ಇದೆ, ಪ್ರೀತಿಸಿದ್ದಾರೆ, ಮನಸ್ಪೂರ್ವಕವಾಗಿ ಪ್ರೀತಿ ಕೊಟ್ಟಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ over confidence ನಮ್ಮ ಮುಖಂಡರುಗಳಲ್ಲಿ ಹೆಚ್ಚಿದ್ದಂತ ಸಂದರ್ಭದಲ್ಲಿ ಅವರೇ ಒಪ್ಕೊಳ್ತಾರ. ಅದು ಏನ್ ಆಫ್ the record ನಾವು ಕೂತ ಮಾತಾಡ್ಬೇಕಾರು ಒಂದ್ ಕಡೆ ಸ್ವಲ್ಪ ನಾವೇ ಎಡವು ಬಿಟ್ವಿ ಅಂತಕ್ಕಂಥದ್ದು ಅವ್ರ ಮನಸ್ಸುಗಳಲ್ಲಿದೆ. ಏ ಬಟ್ ಜನ ನಮ್ಗೆ ಈಗ ಎಂ ಪಿ ಚುನಾವಣೆಯಲ್ಲಿ ಹಿಂದೆ ನಮ್ಗೆ ಏನ್ ವೋಟ್ ಬರ್ತಾ ಇತ್ತು ಅದೇ ಮಟ್ಟದ ವೋಟ್ ಕೊಟ್ಟಿದ್ದಾರೆ. ಎಲ್ಲೂ ಹೋಗಿಲ್ಲ, ವೋಟರ್ಸ್ ಇದ್ದಾರೆ, ಪ್ರೀತಿಸ್ತಕ್ಕಂಥ ವರ್ಗ ಇದೆ. ಅವ್ರಿಗೋಸ್ಕರ ಇವತ್ತು ನಾವು ಜಿಲ್ಲೆ ಇರ್ಬೋದು, ಕ್ಷೇತ್ರ ಇರ್ಬೋದು, ಮುಂದಿನ ದಿನಗಳಲ್ಲಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥ ಚಿಂತನೆಗಳು ಈಗ್ಲಿಂದಾನೇ ಮಾಡ್ತಾ ಇದ್ದಾರೆ.
ಮಾಡ್ತೀರ ರಾಮನಗರದಲ್ಲಿ ಮಾಡ್ತೀರ
ಸರ್, ಎರಡು ಬಾರಿ ಸಿಎಂ ಕೊಟ್ಟಿದೆ ಸರ್ ರಾಮನಗರ ಜಿಲ್ಲೆ ಕುಮಾರಣ್ಣ ಅವ್ರಿಗೆ. ರಾಜ್ಯ ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ರಾಮನಗರ ಜಿಲ್ಲೆಗೆ ಬರ್ತಾರೆ ಸರ್.
ಕೊಟ್ಟಿದ್ದೇಣ, ಕೊಟ್ಟಿದೆ ಇತಿಹಾಸ, ಇತಿಹಾಸ ಅದ್ ನೋಡೋಣ. ಕುಮಾರಣ್ಣ ಅವ್ರು ಎಲ್ ಈಗ ರಾಜ್ಯಕ್ಕೆ ಬರ್ತಾರ ಅಂತೀರಾ, ಈಗ ಡೈರೆಕ್ಟ್ ಆಗಿ ಕ್ಷೇತ್ರಕ್ಕೆ ಬಂದ್ಬಿಟ್ಟಿದೀರಿ. ರಾಜ್ಯದ್ದೇ ನಿಮ್ ನಿಮ್ ಪ್ರಶ್ನೆ, ನಿಮ್ ಪ್ರಶ್ನೆನೇ ದ್ವಂದ್ವ. ರಾಜ್ಯಕ್ಕೆ ಬರ್ತಾರ
ರಾಜ್ಯಕ್ಕೆ ಬಂದ್ರೆ ಸರ್
ಸರ್, ರಾಜ್ಯ
ರಾಜ್ಯಕ್ಕೆ ಬರ್ತಾರ ಅಂತ ಬ್ರದರ್ ನನಗೆ ಅವಾಗ್ಲೇ ಮೈಕ್ ಹಿಡ್ದಾಗ
ಯಾಕೆ ಬರ್ತಾರೆ?
ಅಲ್ಲ ಸರ್,
ಕೇಳ್ದ.
ಅದೇ ಬ್ರದರ್, ರಾಜ್ಯಕ್ಕೆ ಬರ್ತಾರೆ ಅಂದ್ರೆ ಜಿಲ್ಲೆಗೆ ಬರ್ತಾರ, ರಾಮನಗರಕ್ಕೆ
ಅದಕ್ಕೇನೆ ಸರ್ ಬಂದ್ರೆ
ಬರ್ತಾರ
ಬರ್ತಾರ?
ಅಂದ್ರೆ ಮತ್ತೆ ಇಲ್ಲೇ ಪ್ರಾರಂಭ ಆಗ್ತಕ್ಕಂಥ ಸರ್.
ರಾಜ್ಯ ರಾಜ್ಯಕ್ಕೆ ಬರ್ತಾರ ಅಂತ ಕೇಳಿದಿರಲ್ಲ, ಅದಕ್ಕೆ ಉತ್ತರ ಕಂಡಿಡ್ಕೊಂಡ್ಮೇಲೆ ಮತ್ತೆ ಜಿಲ್ಲೆ ಯಾವ್ದು ಕ್ಷೇತ್ರ ಯಾವ್ದು ತೀರ್ಮಾನ ಆಯ್ತದೆ.
ಸರ್? ಇವತ್ತು ರಾಜ್ಯಪಾಲರು ಒಂದು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದ್ದಾರೆ.
ಅಂದ್ರೆ ಕಾಂಗ್ರೆಸ್ ಅವ್ರು ತಡೆದಿಲ್ಲ ಸರ್, ಘೋಷಣೆ ಕೂಡ ಕೂಗಿದ್ರು ಸರ್.
ರಾಜ್ಯಪಾಲರನ್ನ ತಡದಿ ಘೋಷಣೆ ಕೂಗಿದ್ದಾರೆ.
ನೋಡಿಪ್ಪ, ಘನತೆ ಹೊತ್ತ ರಾಜ್ಯಪಾಲರಿಗೆ ಅವ್ರ ಸ್ಥಾನಕ್ಕೆ ಒಂದು ಗೌರವ ಇದೆ. ಅವರು ಏನ್ ಓದಬೇಕು, ಎಷ್ಟು ಓದಬೇಕು, ಒಂದು ಪ್ಯಾರಾಗ್ರಾಫ್ ಓದ್ಬೇಕಾ, ಒಂದ್ ಸೆಂಟೆನ್ಸ್ ಓದ್ಬೇಕಾ, ಅಥವಾ ಒಂದ್ ವರ್ಡ್ ಅಲ್ಲಿ ಕ್ಲೋಸ್ ಮಾಡ್ಬೇಕಾ ಅಂತಕ್ಕಂಥದ್ದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಮುಜುಗುರ ತಂದ್ಕೊಡ್ತಕ್ಕಂಥ ಸನ್ನಿವೇಶದಲ್ಲಿ ಅವ್ರನ್ನ ದೂಡದಂತ ಸಂದರ್ಭದಲ್ಲಿ ಘನತೆ ಹೊತ್ತ ರಾಜ್ಯಪಾಲರು ಅವರ ಘನತೆಯನ್ನ ಇವತ್ತು ಈ ರಾಜ್ಯದ ಜನತೆ ಮುಂದೆ ಕಾಪಾಡ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅವರು ಏನ್ ಹೇಳ್ಬೇಕಾಗಿತ್ತು ಹೇಳಿ ವಾಕೌಟ್ ಮಾಡ್ಬೇಕಾದಂತ ಸಂದರ್ಭದಲ್ಲಿ ನೀವೇ ಹೇಳ್ದಂಗೆ ಪಾಪ ಯಾರು ಇಲ್ಲಿ ನಮ್ಮ ಜಿಲ್ಲೆ ನಾಯಕರೇ ಅಲ್ವಾ ಕಂಡಂತವ್ರು, ಅಲ್ಲಿ ಯಾರನ್ನ ಕಂಡ್ರು ಮರಣ?
ನಮ್ಮ ಸ್ನೇಹಿತರು.
ನಮ್ ಸ್ನೇಹಿತರು, ನಮ್ ಸ ಎಲ್ಲ ಹಳೆ ಸ್ನೇಹಿತರುಗಳು, ನಿಮ್ಗೂ ನಮ್ಗೂ. ನೋಡೋಣ ಬನ್ನಿ. ಆದ್ರೆ ಒಂದು ನೋಡ್ರಿ, ಒಂದ್ ಹೇಳ್ತೀನಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಸಂಘರ್ಷ ಮಾಡ್ಕೊಂಡು ಹೋದ್ರೆ ಬಡವಾಗೋದು ರಾಜ್ಯದ ಜನತೆ. ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ, ಯಾವ್ದೋ ಮನ್ರೇಗಾ ವಿಚಾರ ಮಾತಾಡ್ತಾರೆ, ವಿ ಬಿ ಜ ಜಿ ರಾಮ್ಜಿ ಹೆಸರು ಚೇಂಜ್ ಮಾಡ್ಬಿಟ್ರು. ಹೆಸರು ಚೇಂಜ್ ಮಾಡಿರೋದಲ್ಲ ರೀ ಪ್ರಶ್ನೆ. ಟೆಕ್ನಿಕಲಿ ಏನೇನ್ ಫಾಲ್ಟ್ಸ್ ಗಳಿತ್ತು, ಎಷ್ಟು ಡಿಫಾಲ್ಟ್ ಗಳಿತ್ತು, ಕೂಲಿ ಕಾರ್ಮಿಕರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸವಲತ್ತುಗಳು, ಯಾರ್ಯಾರೋ ಲೀಕೇಜಸ್ಗಳು, ಆಮೇಲೆ ಫೇಕ್ ಪೋಸ್ಟ್ ಕಾರ್ಡ್ಸ್ ಗಳನ್ನ ಮಾಡ್ಕೊಂಡು ಏನೇನ್ ಆಗಿದೆ, ಎಷ್ಟಾಗಿದೆ ವಿಚಾರಗಳು, ಇದನ್ನ ಸರಿಪಡಿಸ್ತಕ್ಕಂಥದಕ್ಕೆ ಟೆಕ್ನಿಕಲಿ ತಗೊಂಡಿರ್ತಕ್ಕಂಥ ತೀರ್ಮಾನ.
ಲೀಕೇಜ್ ಲೀಕೇಜಸ್
ಅರ್ಥ ಆಯ್ತಲ್ಲ? ಇಲ್ಲಿ ಯಾರ್ದೋ ಹೆಸರು ಬದಲಾವಣೆ ಮಾಡಿ ಇನ್ಯಾವ್ದೋ ಹೆಸರು ಈಗ ಹೌದಪ್ಪ, ಮತ್ತೆ ಇಲ್ಲಿ ರಾಮನಗರ ಜಿಲ್ಲೆ ಹೆಸರು ಬದಲಾವಣೆ ಮಾಡಿದ್ರಲ್ರಿ, ಅದು ಬೇಡ ರೀ. ಮೊನ್ನೆ ಒಂದ್ ಇನ್ಸಿಡೆಂಟ್ ನಡೀತಲ್ಲಪ್ಪ, ತುಮಕೂರ್ನ ಕ್ರೀಡಾಂಗಣಕ್ಕೆ ಯಾಕಪ್ಪ ಪರಮೇಶ್ವರ್ ಅವ್ರ ಹೆಸರಿಟ್ರು, ಗೃಹ ಸಚಿವರ ಹೆಸರು? ಅವತ್ತು ಮಹಾತ್ಮ ಗಾಂಧಿ ಅವ್ರ ನೆನ್ಪಿರ್ಲಿಲ್ವಾ? ಮಹಾತ್ಮ ಗಾಂಧಿ ಅವ್ರ ಹೆಸರಲ್ಲಿ ತಾನೇ ಇದ್ದಿದ್ದು ಅವತ್ತಿಲ್ವಾ? ಯಾಕೆ ಡಬಲ್ ಸ್ಟ್ಯಾಂಡರ್ಡ್ಸ್ ಕಾಂಗ್ರೆಸ್ನವ್ರಿಗೆ?